ಅಪ್ಪ, ಸಾಹೇಬ್ರು ಬಂದಲ್ಲಪ್ಪ, ನಿನ್ನ ಪ್ರಾಣ ಬಂದೈತಿ ಯಪ್ಪ. ಯಪ್ಪ, ನಿನ್ನ ಪ್ರಾಣ ಐತೆ ಯಪ್ಪ.
ನಮ್ಗೆ ಯಾಕೆ ಆಗ್ತೀರಿ ಸರ್ ನಿಮ್ಮ ಬಗ್ಗೆ ಮಾಡ್ತಿದ್ದೆ?
ಯಪ್ಪ, ನಿನ್ನ ಪ್ರಾಣ ಬಂದೈತಿ ಹೇಳ ಯಪ್ಪ, ನಿನ್ನ ಜೀವ ಬಂದೈತಿ ಹೇಳ ಯಪ್ಪ, ನಿನ್ನ ಪ್ರಾಣ.
ಸಾಹೇಬ್ರು ಬಂದಾರ ಸಾಹೇಬ್ರ. ನಿಮ್ಮ ಬೈದಾರ ಸರ್, ನಮಗೆಲ್ಲ ಬೈದಾರ. ನಾವು ಊಟ ಮಾಡೋಕೆ ಊಟ ಕೊಡೋದು ಜಾಸ್ತಿ ಏನೂ ಕೊಡೋಲ್ಲ ಅಂತ ಸ್ವೀಟ್ ತಿಂದಾರ, ಎಲ್ಲ ಆ್ಯಕ್ಟಿವ್ ಅದಾರ ಸರ್.
11 ಗಂಟೆಗೆ ನೀರು ಕೊಟ್ಟಿನಿ, 3
2 ಮಿನಿಟ್ ಬರೀ ಸ್ವೆಟರ್ ತೆಗೆದು ಹಾಕಿದ್ರೆ ಆಕ್ಸಿಜನ್ ಕಡಿಮೆ
ಕಡಿಮೆ
ಪಲ್ಸ್ ಭಯಂಕರ.
11 ಗಂಟೆಗೆ ದೊಡ್ಡದಂದ್ರು ಅದನ್ನ ತೆಗೆದು ಇದನ್ನ ಹಾಕೋದ್ರಾಗ 36 ಬಂತ್ರಿ.
ರಾತ್ರಿ ಏನ್ ಬೇಕು ಊಟ ಅಂದ್ರೆ ಊಟ ಹಾರ್ಟ್ ಎಲ್ಲ ಚಲೋ ಐತೆ. 3 ಗಂಟೆಗೂ ಮಾತಾಡಿದೆ.
ಒಂದಕ್ಕೆ ಹೋಗಿ ಬೇಡ ಅಂದ್ರು. ಯೂಶಲಿ 3 ರಾತ್ರಿ 3:30 ದಿನ ಹೋಗಿದ್ರು.
ಈಗ ಇಲ್ಲಿ ತಗೊಂಡು ಹೋಗ್ತೀವಿ.
ಬದುಕ್ತೀನಿ ಅಂತಂದ್ರು.
ತಿಮ್ಮಾಪುರ ಹೆಲಿಪ್ಯಾಡ್ ಇದೆ.
ಆಲ್ಮಟ್ಟಿಗೆ ಐತಿ.
ಆಲ್ಮಟ್ಟಿ ಇದೆ ಸರ್.
ನೆಲಮಂಗಲ ಹತ್ರ ಅಲ್ವಾ?
ಆಲ್ಮಟ್ಟಿಗೆ 5 ಕಿಲೋಮೀಟರ್ ಅಷ್ಟೇ.
ನಿಯರ್ ಆಗುತ್ತೆ ಸರ್. ಆಲ್ಮಟ್ಟಿಯಿಂದ 5 ಕಿಲೋಮೀಟರ್ ಸರ್ ತಿಮ್ಮಾಪುರ.
ಗೊತ್ತು, ಹೋಗಿದ್ದೀನಿ ನಾನು.
ಅಲ್ಲ, ನಾಳೆ ಹೆಲಿಪ್ಯಾಡ್.
ಹೆಲಿಪ್ಯಾಡು.
ಅಲ್ಲಿದೆ ಆಲ್ಮಟ್ಟಿ.
ಆಲ್ಮಟ್ಟಿಲ್ ಮಾಡಿ, ಆಲ್ಮಟ್ಟಿಲ್ ಸಾಕು. ಅಲ್ಲಿಂದ ಬೈ ಕಾರ್ ಬರ್ತೀನಿ.
ಸರ್, 6 ಕಿಲೋಮೀಟರ್.
ಇಂದ ಮತ್ತು ಈ ವೆಂಟಿಲೇಟರ್ದ ಅವರೆಲ್ಲ ರೇಷ್ಮೆದ ಏನು ಕೆಲಸ ಜಗಳೇ ಇಲ್ಲ. 3 ಸತಿ CRP ಮಾಡಿದ್ರು ಕೆಲಸ ಇಲ್ಲ ಸರ್.
ಅಟ್ಲೀಸ್ಟ್ ನೀವು ಬರೋವರೆಗೂ ವೆಂಟಿಲೇಟರ್ ಇಡು ಅಂತ ಹೇಳಿದ್ರು ಸರ್, ಅದಾಗಲಿಲ್ಲ.
ಯಾವಾಗ ಡಿಕ್ಲೇರ್ ಮಾಡಿದ್ರು ಇದನ್ನು?
12:30.
12:37 ಸರ್. 89ರಿಂದ ಟಿಕೆಟ್ ಕೊಟ್ಟು ಜಗಳ ಮಾಡಿ ಟಿಕೆಟ್ ಕೊಟ್ಟಿದ್ರೆ, ಹೆಗಡೆಯವ್ರ ವಿರುದ್ಧ ಜಗಳ ಮಾಡಿ ಟಿಕೆಟ್ ಕೊಟ್ಟು
ಟಿಕೆಟ್ ಕೊಟ್ರಿ ಸರ್.
ಹಂಗೆ
ಇಲ್ಲಿ ಮಠ ಜಕ್ಕೊಂಡು ಬಂದರೆ ನಮ್ಮನ್ನ ಕೈ ಬಿಟ್ಟು ಹೋದ್ರು. ನಿಮ್ಮ ಮುಂದೆ ಕುಂದಿರ್ಬೇಕಂದ್ರೆ ಹೆದರ್ತಿದ್ರು.
ಸರ್.
ಆಯ್ತಿದ್ರು.